ಬಂದು ಬರ್ರಿ ನೋಡ. ಎಂಟ್ರಿ ಅಲ್ಲಿ ಬರ್ರಿ ನೀವು.
ಗಾಯ್ಸ್, ನಾವು ಇವತ್ತು ವಂಡರ್ ಪಾರ್ಕಿಗೆ ಬಂದಿದ್ವಿ ಫ್ಯಾಮಿಲಿ ಜೊತೆ. ಜಸ್ಟ್ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಮಳೆ ಇರೋದ್ರಿಂದ ಎಲ್ಲ ರೈಡ್ಸ್ನ ಬಂದ್ ಮಾಡಿದ್ದಾರೆ. ಯಾವುದೇ ಥರದ ಒಂದು ಆಟಗಳಾಗಿರ್ಬೋದು ಎಲ್ಲ ಬಂದಾಗಿದೆ. ಜಸ್ಟ್ ನೋಡಲಿಕ್ಕೆ ಬರ್ಬೋದು. ನೋಡಿಕೊಂಡು ಒಳ್ಳೆ ಒಂದು ಜಸ್ಟ್ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗೋದಾದರೆ, ಬರಬೇಕು ಅಂತ ಹೇಳಿದ್ರೆ ಫ್ಯಾಮಿಲಿ ಕರ್ಕೊಂಡು ಬರ್ಬೋದು. ತುಂಬ ಖಾಲಿ ಇದೆ, ನೀವು ನೋಡ್ತಾ ಇದ್ದೀರಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಒಂದು ಆಡಿಟೋರಿಯಂ ಇದೆ, ಅಲ್ಲಿ ಡ್ಯಾನ್ಸ್ ಆಗಿರ್ಬೋದು, ಸಮ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲ ರೀತಿಯಾದ ಒಂದು ಆ್ಯಕ್ಟಿವಿಟೀಸ್ನ ಅಲ್ಲಿ ಮಾಡ್ಬೋದು. ನೀವು ಸಹ ಬಂದರೆ ಅಲ್ಲಿ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಅದು. ಹಾಗೆ ತುಂಬ ಒಂದು 30 ಏಕರ್ಸಲ್ಲಿ ಬಿಲ್ಡ್ ಮಾಡಿದ್ದಾರೆ ಇದನ್ನು. 30 ಏಕರ್ಸಲ್ಲಿ ಬಿಲ್ಡ್ ಮಾಡಿದ್ದಾರೆ. ಎಲ್ಲ ಫ್ಯಾಮಿಲಿಗೆ, ಕಂಪ್ಲೀಟ್ ಫ್ಯಾಮಿಲಿ ಹಾಗೂ ಎಲ್ಲ ಕಪಲ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು ಬಂದು ಒಂದು ಜಸ್ಟ್ ಎಂಟರ್ಟೈನ್ಮೆಂಟ್ ತೊಗೊಂಡು ಹೋಗ್ಬೋದು. No doubt about that. ನೋಡಿ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ ಈ ಕಡೆ, ಗಾಯ್ಸ್ ಗರ್ಲ್ಸ್ ಎಲ್ಲ. ಸಿ ಫ್ರೆಂಡ್ಸ್, ಇಲ್ಲಿ ಒಂದು
ಅದು
ಇದಕ್ಕೆ ನೋಡೋಣ. ಸಿ ಫ್ರೆಂಡ್ಸ್, ತುಂಬ ಒಂದು 30 ಏಕರ್ಸಲ್ಲಿ ಬಿಲ್ಡ್ ಮಾಡಿರೋಂಥ ಈ ಒಂದು ವಂಡರ್ ಪಾರ್ಕ್ಸ್ಗೆ ನಾವು ಬಂದಿದ್ದೀವಿ ಫ್ಯಾಮಿಲಿ ಜೊತೆ. ತುಂಬ ಖುಷಿ ಆಗ್ತಾ ಇದೆ. But really we are enjoying lot today. Wonderful experience and most memorable memories ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಾನು ಯಾವತ್ತೂ ಈ ಥರ ಬಂದಿರಲಿಲ್ಲ. ತುಂಬ ಖುಷಿ ಆಗ್ತಾ ಇದೆ, ತುಂಬಾ ಚೆನ್ನಾಗಿದೆ friends. One of the best place ಅಂತಲೇ.
ಫೋಟೋಶೂಟ್ ಎಲ್ಲ ಮಾಡಿಸ್ಬೇಕಲ್ಲ.
ಅಲ್ಲಿ ಯಾವ್ದು ಬಿಲ್ಡಿಂಗ್ ಆಗಿರಲ್ಲಪ್ಪ, ಈಗ ಯಾವ್ದು ಆಗ್ತಿರೋದು? ಒಂದು ಸ್ಪೀಕರ್ಸ್ ಹಾಕಿದ್ದಾರೆ, ಮ್ಯೂಸಿಕ್ ಬರ್ತಾ ಇದೆ, ಕೇಳಿಸ್ಕೋಬೋದು. ಗೈಸ್ ನೋಡಿ, ಕಪಲ್ಸು ಮತ್ತೆ ನ್ಯೂ ಮ್ಯಾರೇಜ್ ಕಪಲ್ಸ್ ಎಲ್ಲ ಬಂದು ಇಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಫೋಟೋ ಶೂಟಿಗೆ ಹೇಳಿ ಮಾಡಿಸಿದಂಥ ಜಾಗ ಅಂತಾನೆ ಹೇಳ್ಬೋದು ವಂಡರ್ ಪಾರ್ಕ್.
ಇಲ್ಲೆಲ್ಲ ಅಪ್ಪ ಇಲ್ಲ ಸ್ವಿಮ್ಮಿಂಗ್ ಮಾಡೋದು. ಓಕೆ.
ಇಲ್ಲಿ ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿದೆ ಇದು. ತುಂಬಾ ಸಖತ್ತಾಗಿ ಕಾಣ್ತಾ ಇದೆ. ನೈಟಲ್ಲಿ ಲೈಟಿಂಗ್ಸ್ ಎಲ್ಲ ಬಿಡ್ತಾರೆ ಅಂತ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು ಕೈಯಲ್ಲಿ ಒಂದು ಬಾಲ್ನ ಇಟ್ಕೊಂಡಿರೋ ಒಂದು ಇದು ಮಾಡಿಬಿಟ್ಟು ಸ್ಕಲ್ಪ್ಚರ್ ಮಾಡಿಬಿಟ್ಟು ಅದಕ್ಕೆ ನೀರನ್ನ ಸ್ಪ್ರೇ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಟೋಟಲಿ ಅನ್ಬಿಲೀವೇಬಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ my dear friends, ಇವತ್ತಿನ ಒಂದು ಸುಂದರವಾದ ತಾಣವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಂಡರ್ ಪಾರ್ಕ್ಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಂತ ಹೇಳಿ ನಾನು ನನ್ನ ಫ್ಯಾಮಿಲಿ ಬರ್ತಾ ಇದ್ದೀನಿ, ಬಂದಿದ್ದೀನಿ. ಹಾಗೆ ನನ್ನ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಿದ್ದಾರೆ. Dhanvith, say something.
Hi, ನಾವಿವತ್ತು ವಂಡರ್ ಪಾರ್ಕಿಗೆ ಬಂದಿದ್ದೀವಿ. ಇಲ್ಲೇನು ಚಾಲಿಲ್ಲ, ಬರೀ ನೋಡ್ಕೊಂಡು ಹೋಗೋಕ್ ಬಂದಿದ್ದೀವಿ.
ಓಕೆ, ಅಂದ್ರೆ ಬೇಜಾರಾಯ್ತಾ ನಿಂಗೆ ಅದು ಆಟ ಆಡೋದೆಲ್ಲ ನಿಲ್ಸಿದಾರಲ್ಲ ಅದಕ್ಕೆ?
ಇಲ್ಲಪ್ಪ. ಇಲ್ಲಪ್ಪ.
ಖುಷಿ ಆಯ್ತಾ? ಈಗ ನೋಡ್ಬಿಟ್ಟು ಎಂಜಾಯ್ ಮಾಡ್ತೀಯಾ? Okay, say something about my viewers. Chotu, tell me. Hi Mon, hi. Guys, totally unbelievable experience ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ beautiful wife, she is always hiding. ಅವಳಿಗೆ ಅವಳನ್ನು ತೋರ್ಸ್ಕೊಳಕ್ಕೆ ಇಷ್ಟಪಡಲ್ಲ, ಏನು ಅಂತ ಗೊತ್ತಿಲ್ಲ ಅದು. What is the secret ಅಂತ ಕೇಳಕ್ಕೆ ಇಷ್ಟಪಡ್ತೀನಿ, ಬಟ್ ಅವಳು ಹೇಳಕ್ಕೆ ಇಷ್ಟಪಡ್ತಾ ಇಲ್ಲ.
Very very shy.
Very very shying girl. थोड़ा पकड़ो इसको, थोड़ा पैंट नीचे जा रहा है. ಫೋಟೋ ನೋಡಿ, ಫೋಟೋನು ಬಿಡಿ. ಹೇಗಿದೆ ಇದೆಯಲ್ಲ ಫೋಟೋದು?
ಅಲ್ಲ.
ಹೌದು, ಹೊಡೆದಿರುತ್ತೆ ನೋಡೋದಕ್ಕೆ. ಹಾ ಹಾ, ಎಲ್ಲಿಗೆ?
ಅಯ್ಯೋ, ಚಿಕ್ಕ ಮಕ್ಳು ಆಟ ಇರೋದು.
ಇಲ್ಲಿ ಬಾ, ಇಲ್ಲಿ ಚೆನ್ನಾಗಿದೆ.
ಅಪ್ಪ, ಅಪ್ಪ, ಇಲ್ಲಿ ಚಿಕ್ಕ ಮಕ್ಳು ಆಟ ಇರೋದು.
ಅಲ್ಲಿ ಆಟ ಆಡೋಣ ಬಾ. ನೋಡು ಅಲ್ಲಿ ಅಲ್ಲಿ ಆಟ ಆಟ ಆಡೋದು ನಡಿ. ಜೋಕಾಲಿ ಎಲ್ಲ ಇದಾವೆ. ಗಾಯ್ಸ್, ರೈಡಿಂಗ್ ಎಲ್ಲ ಬಂದಾಗಿದ್ರು ಚಿಕ್ಕ ಮಕ್ಕಳಿಗೆ ಏಳ್ ಮಾಡಿಸಿದ ಜಾಗ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ನೋಡಿ ಅಲ್ಲೆಲ್ಲ ತುಂಬಾ ಎಷ್ಟು ಚೆನ್ನಾಗಿದೆ. ಜೋಕಾಲಿಗಳಿದೆ, ಸಮ್ ಜಿಮ್ನಾಸ್ಟಿಕ್ ಐಟಮ್ಸ್ಗಳಿದೆ, ಆ್ಯಂಡ್ ತುಂಬಾನೇ ಇದಾವೆ. ಅವು ಎಂತ
ಅಲ್ಲಿಂದವ್ರಿಗೆ.
ಅಲ್ಲಿಂದ ಬರೋಕೆ, ಇಲ್ಲಿಂದ ಬೇಗ ಹೋಗೋದಕ್ಕೆ,
ಇಲ್ಲಿಂದ ಇದೆ ಒಂದು.
ಇಲ್ಲಿಂದ ಬೇಗ ಹೋಗೋಕೆ. ನೋಡು ಅಲ್ಲಿ ಅಣ್ಣ ಹೋದ ಅಲ್ಲಿ ಬಾ. ಟೋಟಲಿ ತುಂಬಾ ಖುಷಿ ಆಗ್ತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸೀನ್ ನೋಡಿ ಫ್ರೆಂಡ್ಸ್ ಹೆಂಗಿದೆ. ಹಾ, ಇಂಥ ಜಾಗ ಬಿಟ್ಕೊಂಡು ನಾವು ಎಲ್ಲೆಲ್ಲೋ ಹೋಗ್ತೀವಲ್ಲ ಸುತ್ತಕ್ಕೆ. ನಮ್ಮ ಸುತ್ತದ ಸರೌಂಡಿಂಗ್ ಅಲ್ಲಿರೋಂಥ ಪ್ಲೇಸ್ಗಳನ್ನ ನೋಡಕ್ ಹೋದ್ರೆ ಒಂದು ನಮಗೆ
ಅಪ್ಪ, ಇದೊಂದು ಫೋಟೋ ಹೊಡಿಯ.
ಟೈಮ್ ಸಾಕಾಗಲ್ಲ.
हाँ आंटी, वो पीने का पानी है आंटी जी? ಫ್ರೆಂಡ್ಸ್, ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸಹ ಮಾಡಿದ್ದಾರೆ. ಡ್ರಿಂಕಿಂಗ್ ವಾಟರ್ ಅಂತ ಹಾಕಿದ್ದಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ಕುಡಿಯುವ ನೀರು ಅಂತ ಹೇಳಿ ಗೊತ್ತಿಲ್ಲ. ಬಟ್ ತುಂಬ ಇಲ್ಲೆಲ್ಲ ಮಿಷಿನ್ ಚಾಲು ಆಗಿದೆ. ನೋಡೋಣ, ನಾನು ಸ್ವಲ್ಪ ಕುಡಿತೀನಿ. ಕೋಲ್ಡ್ ವಾಟ್ರಾ? ಓ, ತುಂಬ ಚಿಲ್ಡಿದೆ ಫ್ರೆಂಡ್ಸ್. ಓ ನೋಡಿ, ಅಲ್ಲಿ ನೋಡಿ ಯಾವ ಥರ ಶೂಟ್ ಮಾಡ್ತಿದ್ದಾರೆ. ಫೋಟೋ ಶೂಟ್ ಅಂತೂ ತುಂಬ ಜೋರಾಗಿ ನಡೀತಾ ಇದೆ. ನೋಡಿ, ನನ್ನ ಮಗ ಆಲ್ರೆಡಿ ಆಟಾಡಕ್ಕೆ ಹೋಗಿದ್ದಾನೆ. ವಂಡರ್ ಪಾರ್ಕ್ಸ್ ಒಂದು ಫ್ಯಾಮಿಲಿಗೆ ಏಲ್ ಮಾಡಿಸಿದಂತಹ ಒಂದು ಸುಂದರವಾದ ತಾಣ ಅಂತ ಹೇಳಬಹುದು. ಆಲ್ರೆಡಿ ಇಲ್ಲೆಲ್ಲ ಕೆಲಸ ನಡೀತಾ ಇದೆ ನೋಡಿ ಫ್ರೆಂಡ್ಸ್. ಮಳೆ ಬಂದೆಲ್ಲ ಗಲೀಜಾಗಿದೆ, ಹಾಗಾಗಿ ಎಲ್ಲ ಸ್ವಚ್ಛಗೊಳಿಸ್ತಾ ಇದೆ. ನಡಿ ನಡಿ ನಡಿ, ಇಲ್ಲೇ ಬಂದೆ. ನನ್ನ ಮಗ ಇಲ್ಲಿ ಮೇಲೆ ಹತ್ಬಿಟ್ಟು ಹೋಗ್ಬೇಕಂತ. ತುಂಬಾನೇ ಖುಷಿ ಆಗ್ತಾ ಇದೆ. ಅಮ್ಮ, ಒಂಚೂರು ಬಾಯ್ಲೆ, ಚೂರು ಪ್ಯಾಂಟು.
ತೋರಿಸ್ಲಾ ಅವ್ರಿಗೆ ಒಂಚೂರು?
ತೋರ್ಸು.
ವ್ಯೂವರ್ಸಿಗೆ.
ತೋರ್ಸು. ಚೂರು ಮಾತಾಡ್ತೀನಿ ಅದು ನೋಡಿ. ಸ್ವಲ್ಪ ಹತ್ರಕ್ಕೆ ಬಾ. ಹಾಯ್ ಗಾಯ್ಸ್, ತುಂಬ ಖುಷಿಯಾಗಿದೆ. ಈಗ ಆಲ್ರೆಡಿ ನಾವು ಎಂಟೈರ್ ಸುತ್ಕೊಂಡು ಬಂದಿದ್ದೀವಿ. ಇವತ್ತು ರೈಡ್ಸ್ ಇಲ್ಲ, ಅದೊಂದು ಬೇಜಾರು. ನಿಮಗೆ ರೈಡ್ಸ್ ಇದ್ದಿದ್ರೆ ಅದೊಂದು ತೋರಿಸ್ತಾ ಇದೆ, ತುಂಬ ಖುಷಿಯಾಗಿರೋದು. ನೋಡೋಣ, ಇನ್ನು ಮುಂದೆ ಹೋಗ್ಬಿಟ್ಟು ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ. Don't worry, weight ಮಾಡಿ ನನಗೋಸ್ಕರ. ಓಕೆ, ನೋಡಿ ಫ್ರೆಂಡ್ಸ್, ಆಕಾಶ ನೋಡಿ ಎಷ್ಟು ಚೆನ್ನಾಗಿದೆ.
ಆಕಾಶದಲ್ಲಿ ಒಂದು ವಿಮಾನ ಹೋಗ್ತೈತೆ ನೋಡಿ ಅಪ್ಪ.
ಇದೊಂಥರ ಸ್ಪಾಂಜ್ ಮೆಟೀರಿಯಲ್, ಚೆನ್ನಾಗಿದೆ, ಬಿದ್ದರೂ ಏಟಾಗಲ್ಲ. ಏಯ್, ಕರೆಕ್ಟಾಗಿ ಮಧ್ಯೆ ಕೂತ್ಕೊಳ್ಳ, ಮಧ್ಯೆ ಕೂತ್ಕ, ತಿರುಗಿಸ್ತೇನೆ. ಚಕ್ರ ಬಗ್ಲಾಕು.
ಹಾ.
ಫಸ್ಟು ನೀನು ಇದ್ರಲ್ಲಿ ಕೂರ್ತಾನೆ ಇರಲಿಲ್ಲ.
ಇದ್ರ ಮೇಲೆ.
ಇವನೊಬ್ಬ ಯಾವಾಗ್ಲೂ ಆರ್ಕಿಡ್ ಸ್ಕೂಲಿಂದ ಹಾಕೊಂಬರ್ತಾನೆ ಟಿ ಶರ್ಟ್.
ಅಸ್ಲಿ ಇದರಲ್ಲಿ ಶೂ ಕುಯ್ದಿದಾರಲ್ಲ, ಅದ್ರಲ್ಲೂ ಅದೇ ಶರ್ಟ್, ಅದೇ ಬಟ್ಟೆ.
ಅಪ್ಪ, ತಿರುಗ್ಸಪ್ಪ.
ತಿರುಗಿಸಿ ತಿರುಗಿಸಿ. ನೀನುವೇ ನಿಮ್ಮ ಮಧ್ಯೆ ಕೂತ್ಕೊಳ್ಳಿಲ್ಲ, ತೊಡೆ ಮೇಲೆ ಕೂರ್ಸು. ಇದು ತೊಡೆ ಮೇಲೆ ಕೂತ್ಕೊಳ್ಳ.
ಏ, ಸೈಡಿಗೆ ಕೊಡ ನೀನು, ಸೈಡಿಗೆ ಕೊಡ.
ಸೈಡಿಗೆ ಬಾ. ನೀನು ಇದಲ್ಲ, ನೀನು ಇದಲ್ಲ.
ಇರ ನಂದು.
ಚಕ್ಲು ಬರ್ಲ.
ತಡಿಯೋ,
ಇಲ್ಲ ಇಲ್ಲ, ಇದು ತಿರುಗಿಸ್ಬೇಡ, ನೀನು ಹೇಳು ಈ ಥರ.
ಜೋಡಗೆ ಅಪ್ಪ, ಜೋಡಗೆ.
ಮತ್ತೆ ಜೋರಾಗಿ ಅಂದೆ.
ಒಂದ್ಸಲ ಜೋರಾಗಿ ತಿರ್ಸ, ಪ್ಲೀಸ್ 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 ಪ್ಲೀಸ್.
ಎದ್ರ ಬೇಡ ಬಿಡ, ಸ್ಮೈಲ್ ಮಾಡು.
ಕುಮಟೆ ಕುಮಟೆ.
ಗಾಯ್ಸ್, ನೋಡಿದ್ರಲ್ಲ ವಂಡರ್ ಪಾರ್ಕ್ಸ್ ಹೇಗಿತ್ತು ಅಂತ ಹೇಳಿ. ಇದಾಗಿತ್ತು ಇವತ್ತಿನ ವಿಡಿಯೋ.
ಅವ್ರದ್ದೊಂಥರ ಫೋಟೋ.